ಎಲ್ಲ ಎಡ್ಡೋಣಿಯ ಗ್ರಾಮದ ಹೆಣ್ಮಕ್ಳು ತಾವು ತವ್ರ ಮನೆಯ ಇದ್ರ ಪರವಾಗಿ ಕಳಿಸಿದ ಸೇವಾ ಅವ್ರದ್ದಾಗ್ಯದ. ಅನಂತರ ರವಿಶಂಕರ್ ಬೆರೇಶ್ಕರ್ BKG bank Sindhanur ಇವರು 5001 ರೂಪಾಯಿ ದೇಣಿಗೆ. ಅಂಬಣ್ಣ ರಾಮಣ್ಣ ಲೋಕ್ರೆ ಸಾಕಿನ್ ಜಾಲೇಳ್ ಮುಂಬೈ ಇವರು 5001 ರೂಪಾಯಿ ದೇಣಿಗೆಯನ್ನ ಸಲ್ಲಿಸಿರ್ತಾರೆ. ಈ ಕಾರ್ಯಕ್ರಮದಲ್ಲಿ
ಸದ್ಗುರು ಭೋಜರಾಜ ಮಹಾರಾಜ ಕಿ ಜೈ. ಧನಿನಪುರಿ ಗುಣಗಾತ ರೂಪದೃಷ್ಟಿ ನ್ಯಾಹಳಿತ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ ಸರ್ವಮಂಗಳಾಚೆ ಸಾರ ಸುಖಸಿದ್ಧಿಚೆ ಭಾಂಡಾರ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ ತುಕಾ ಮಣಿ ಸುಖ ಅಂತ ಪಾರ ನಾಹಿ ಲೇಖ ಬರವಾ ಬರವಾ ಪಾಂಡುರಂಗ ಕಾಂತಿ ಸಾವಳಿ ಸುರಂಗ. ಇವತ್ತಿನ ಈ ಪವಿತ್ರವಾದಂಥ ದಿನದಲ್ಲಿ ಪವಿತ್ರ ಕ್ಷೇತ್ರವಾದಂಥ ಎಡ್ಡೋಣಿ ಗ್ರಾಮದಲ್ಲಿ ಇವತ್ತು ಈ ಕಾರ್ಯಕ್ರಮದ ಸಂಬಂಧದಿಂದ ವ್ಯಾಸಪೀಠದಲ್ಲಿ ಎಲ್ಲರೂ ಯಾರ್ಯಾರು ಹಿರಿಯರಾದಾರೆ ಅವರಿಗೆ ಸ್ಮರಿಸಿ ಯಾವ ಇಲ್ಲೇ ಎಡ್ಡೋಣಿ ಗ್ರಾಮದಲ್ಲಿ ಇವತ್ತು ವಿಠ್ಠಲ ಮಂದಿರ ಮತ್ತು ವಿಠ್ಠಲ ರಕುಮಾಯಿ ಮೂರ್ತಿ ಪ್ರಾಣ ಪ್ರತಿಷ್ಠೆ ಆಗಿದೆ. ಇದಕ್ಕೆ ಪುಣ್ಯ ಪವಿತ್ರವಾದಂಥ ಕ್ಷೇತ್ರ ಅಂತ ನಾನು ಹೇಳಿದೆ. ಯಾಕೆ ಪುಣ್ಯ ಪವಿತ್ರ ಅಂತ ಹೇಳ್ತೀನಿ ಎಡ್ಡೋಣಿಗೆ? ಅದರ ಕಾರಣ ಅದ. ನಿನ್ನಿನ ದಿವಸ ಜಗದ್ಗುರು ತುಕಾರಾಮ್ ಮಹಾರಾಜ್ ಇವರ ಪಾಲ್ಖಿ ಪಂಢರಪುರಕ್ಕೆ ಪಾಂಡುರಂಗನ ದರ್ಶನಕ್ಕೆ ಹೊಂಟಿದೆ. ನಿನ್ನೆ ಪ್ರಾರಂಭ ಆಗಿದೆ. ಸಾಧಾರಣ 10-15 ಲಕ್ಷ ಜನ ಆ ಪಾಲ್ಖಿ ಕೂಡ ಇದೆ. ಇವತ್ತಿನ ದಿನ ಜ್ಞಾನೇಶ್ವರ ಮಾವುಲಿ ಪಾಲ್ಖಿ ಆಳಂದಿಯಿಂದ ಪಂಢರಪುರಕ್ಕೆ ಪಾಂಡುರಂಗನ ದರ್ಶನಕ್ಕೆ ಹೊಂಟಿದೆ. ಜ್ಞಾನೇಶ್ವರ ಮಹಾರಾಜ್ ತುಕಾರಾಮ್ ಮಹಾರಾಜ್ ಅಂದರೆ ವಾರ್ಕರಿ ಸಂಪ್ರದಾಯದ ಮುಖ್ಯಸ್ಥರು. ಜ್ಞಾನೇಶ್ವರ ಮಹಾರಾಜರು ಬುನಾದಿ ಅದಾರ, ತುಕಾರಾಮ್ ಮಹಾರಾಜರು ಕಳಸ ಅದಾರ ವಾರ್ಕರಿ ಸಂಪ್ರದಾಯ. ಇಬ್ಬರೂ ಪಾಂಡುರಂಗ ದರ್ಶನಕ್ಕೆ ಹೊಂಟಿದ್ದಾರೆ. ಆದರೆ ಪಂಢರಪುರದಿಂದ ಪಾಂಡುರಂಗ ಅಲ್ಲೇ ಇಲ್ಲ, ಪಾಂಡುರಂಗ ಎಡ್ಡೋಣಿಗೆ ಬಂದ್ಬಿಟ್ಟನು. ಇವರು ಅಲ್ಲೇ ಹೊಂಟಾರ ಪಂಡರಾಪುರಕ್ಕೆ. ಆದ್ರೆ ಪಾಂಡುರಂಗ ಅಂತ ನಾನು ಇವತ್ತು ಪಂಡರಾಪುರದಾಗ ಇಲ್ಲೋ, ನೀವು ಬರಕ್ಕೆ ಹತ್ತೀರಿ, ಆದ್ರೆ ಇವತ್ತು ನಾನು ಎಡ್ಡೋನಿಗೆ ಹೋಗೀನಿ. ಯಾಕಂದ್ರೆ ನನಗೆ ಎಷ್ಟು ಆನಂದ ಆಗ್ತದ, ಈ ಸಮಾಜದ ಈ ಭಾವಿಕ ಜನರದು ಎಷ್ಟು ಒಂದು ಪ್ರೇಮ ಇರಬೇಕು. ಈಗ ಯಾರ ಪಾಂಡುರಂಗನೇ ಇಲ್ಲೇ ಪಂಡರಾಪುರ ಬಿಟ್ಟು, ಯಾಕಂದ್ರೆ ಎಲ್ಲ ಪೂರಾ ಮಹಾರಾಷ್ಟ್ರದಾಗ ನೋಡಿ ಪ್ರತಿಯೊಂದು ಊರ್ಲಿಂದ ದಿಂಡಿಗಳು ಹೊಂಟಾವ, ಪಂಡರಾಪುರಕ್ಕೆ ಹೊಂಟಾವ ಪಾಂಡುರಂಗ ದರ್ಶನಕ್ಕೆ. ಆದರೆ ಇಲ್ಲೇ ಪಂಡರಾಪುರದಿಂದ ಪಾಂಡುರಂಗ ನಿಮ್ಗೆ ದರ್ಶನ ಕೊಡಲಿಕ್ಕೆ ನೀವು ಹೋಗೋದು ಜರೂರತ್ತಿಲ್ಲ, ಅವನಾಗಿ ಇಲ್ಲೇ ಬಂದ್ಬಿಟ್ಟಾನೆ. ಇಲ್ಲಿ ಇವನ್ನೇ ನಿಮ್ಗೆ ದರ್ಶನ ಕೊಡ್ಲಿಕ್ಕೆ ಬರ್ತಾನೆ. ಏನು ಆಶ್ಚರ್ಯ ಅದ ಇದು! ಏನದ ಇದೇ ತಿಥಿ ಫಿಕ್ಸ್ ಆಗಬೇಕಾದರೆ, ಇದೇ ಒಂದು ನವಮಿ ದಿನ ಫಿಕ್ಸ್ ಆಗಬೇಕಾದ್ರೆ ಏನು ಕಾರಣ ಇರಬೇಕು? ಇದರ ಕಾರಣ ಹಿಂದೆ ಅದ. ಭಗವಾನ ಪರಮಾತ್ಮ ಬರೀ ಭಾವ ನೋಡ್ತಾನೆ, ಭಾವ ನೋಡ್ತಾನೆ. ನೀವು ಕ್ರಿಯಾ ಏನದ ಆ ಕ್ರಿಯೆ ಕಡೆ ಲಕ್ಷ್ಯ ಕೊಡುವುದಿಲ್ಲ. ಕ್ರಿಯಾ ಬೇರೆ, ಭಾವ ಬೇರೆ. ಕ್ರಿಯಾ ಬೇರೆ, ಭಾವ ಬೇರೆ. ನಮ್ಗೆ ಎಲ್ಲೆಲ್ಲಿ ಕಾಣ್ತದ ಕ್ರಿಯಾ ಇರ್ತದ, ಭಾವ ಇರೋದಿಲ್ಲ. ಕೆಲವು ಜಾಗದಲ್ಲಿ ಭಾವ ಇರ್ತದ, ಕ್ರಿಯಾ ಇರೋದಿಲ್ಲ. ಅಂದ್ರೆ ಕೆಲವರು ಭಗವಂತನ ಸೇವಾ ಮಾಡ್ತಾರ, ಭಜನೆ ಮಾಡ್ತಾರ, ಕ್ರಿಯಾ ಅದ, ಆದರೆ ಅಂತಃಕರಣ ಒಳಗ ಭಾವ ಇಲ್ಲ.
ಆ ಕಡೆ ಹೋಗ್ರಿ, ಆ ಕಡೆ.
ಕ್ರಿಯಾ ಬರೋಬ್ಬರಿ ಅದ, ಪೂಜಾ ಮಾಡಕತ್ತಾನ, ಕೊಳಾಗ ಮಾಳೆ ಹಾಕೊಂಡಾನ, ಗೋಪಿ ಚಂದ ಹಾಕೊಂಡಾನ, ಭಜನೆ ಮಾಡ್ತಾನ, ಕ್ರಿಯಾ ಕರೆಕ್ಟ್ ಅದ. ಆದರೆ ಕ್ರಿಯಾ ಬರೋಬ್ಬರಿ ಇದ್ರೂ ಕೂಡ ಅಂತಃಕರಣದಲ್ಲಿ ಭಾವ ಬರೋಬರುವುದಿಲ್ಲ. ಅವನ ಮನಸ್ಸಿನಾಗ ಭಾವ ಬೇರೆ ಬೇರೆ ವಿಚಾರ ಇರ್ತದೆ, ಬರೀ ಕ್ರಿಯಾ ಅದ. ಕೆಲವು ಜಗದಲ್ಲಿ ನಾವು ನೋಡ್ತೀವಿ, ಭಾವ ಇರ್ತದ, ಕ್ರಿಯಾನೇ ಇರುವುದಿಲ್ಲ. ಭಾವ ಇರ್ತದ, ಕ್ರಿಯಾನೇ ಇರುವುದಿಲ್ಲ. ಕೆಲವರು ನಮಗೆ ಭೇಟಿ ಆಗ್ತಾರೆ, ಯಾಕಪ್ಪ ನೀನು ಗುಡಿ ಕಡೆ ಬಂದಿಲ್ಲ, ಪಂಢರಪುರ ಬಂದಿಲ್ಲ, ದರ್ಶನಕ್ಕೆ ಬಂದಿಲ್ಲ ಗುಡಿ ಅಷ್ಟು. ಕೆಲವರು ಅಂತಾರೆ, ಯಾಕೆ ಬರಲಿಲ್ಲ ಅನ್ಕೂಲ ಅವರು ಅಂತಾರೆ, ನಾವು ಅಲ್ಲೇ ಬಂದ್ರೆ ಏನ್ರಿ ಗುರುಗಳ ಕೇಳ್ತಾರೆ ನಮ್ಗೆ. आणि काय तिथं आलं तरच काय, ಮನಾಮದೇ ಭಾವ आहे ಅಂತಾರೆ. ಇವ ಟೋಪಿಗೆ ಹಾಕವ ಅಂದ್ರೆ ಹೇಳ್ತಾನ ಬರೇ, ನಾವೇನು ಗುಡಿ ಕಡೆ ಬಂದ ಅಲ್ಲೇ ಬಂದ್ರ ದೇವ್ರ ಏನ್ರಿ, ನಾವು ಅಲ್ಲೇ ಕುಂತಲ್ಲೇ ಮನಸ್ಸಿನಾಗ ನಾವು ಅಂತೀವಿ. ಅಂದ್ರ ಭಾವದ ಕ್ರಿಯಾ ಇಲ್ಲ. ಕೆಲವು ಜಾಗದಲ್ಲಿ ಕ್ರಿಯೆ ಅದ, ಭಾವ ಇಲ್ಲ. ಭಗವಾನ ಪರಮಾತ್ಮ ಏನ್ ನೋಡ್ತಾನ, ಭಾವ ಮತ್ತು ಕ್ರಿಯಾ ಎರಡೂ ಕರೆಕ್ಟವಾಗಿ ನಡೆಯಬೇಕು. ಭಾವನೆ ಇರಬೇಕು, ಅದರ ತಕ್ಕಂತ ನಮ್ಮ ಕ್ರಿಯಾನ ನಡಬೇಕು. ಕ್ರಿಯಾ ಅಂದರೆ ಭಕ್ತಿ, ಭಕ್ತಿಗೆ ಕ್ರಿಯಾ.
ಭಾವ ಅಂತಃಕರಣ ಒಳಗಿರ್ತದೆ, ಮನಸ್ಸಿನಾಗೆ ಇರ್ತದೆ, ಮತ್ತು ಕ್ರಿಯಾ ಭಕ್ತಿ ಒಳಗೆ ಬರ್ತದೆ. ಹೌದು, ಈಗ ಭಜನೆ ಮಾಡೋದು, ತಾಳ ಬಾರಿಸೋದು, ಇದು ಕ್ರಿಯೆ ಅದ, ಭಕ್ತಿ ಅದ, ಇದು ಭಕ್ತಿ ಅಂತಾರೆ. ಭಕ್ತಿ ಇದು ಲಿಕ್ವಿಡ್ ಅದ, ಅಂದ್ರೆ ಹರಿತದ, ಹಿಂಗೆ ಹರಿತಾ ಹೋಗ್ತದ, ಹೊಳೆಯ ನೀರು ಹರಿತಾ ಹೋಗ್ತದೆ. ಭಾವ ಅಂದ್ರೆ ಕೆರೆ ನೀರು ಇದ್ದಂಗೆ, ಅದು ಅಲ್ಲೇ ಅಲ್ಲೇ ಗಟ್ಟಿಯಾಗಿ ಕುಂತಿರ್ತದೆ. ಅದಕ್ಕೆ ಭಾವ ಮತ್ತು ಭಕ್ತಿ ಎರಡೂ ಕೂಡ ಇದ್ರೆ, ಕ್ರಿಯಾ ಮತ್ತು ಭಾವ ಇದ್ರೆ ಅದು ಪರಮಾತ್ಮನಿಗೆ ಅತ್ಯಂತ ಪ್ರಿಯ ಅದ. ಭಗವಾನ ಪರಮಾತ್ಮ ಎಡ್ಡೋನಿಗೆ ಅಲ್ಲೇ ಎಷ್ಟು ಆನಂದದ. ಈಗ 8 ತಾಸು ಪಾಳಿ ಹಚ್ಚಬೇಕು ದರ್ಶನಕ್ಕೆ, 8 ತಾಸು ಒಳಗೆ ದರ್ಶನ ಆಗೋದಿಲ್ಲ ಈಗ ಸದ್ಯ. ನಾನು ನಿನ್ನೆ ಬಂದೀನಿ ಪಂಡರಪುರದಿಂದ, 8-8 ತಾಸು ದರ್ಶನ ಇಲ್ಲ. ಕೆಲವ್ರು ಬಂದು ಭೇಟಿ ಆದ ಗುರುಗಳು ಹೆಂಗೆ ಮಾಡೋದು, ಹೆಂಗೆ ಏನಿಲ್ಲ, ಗದ್ದಲನ ಅಷ್ಟದ. ಆದರೆ ಆ ಪಾಂಡುರಂಗ ಅಷ್ಟು ಗದ್ದಲ ಬಿಟ್ಟು ಎಡ್ಡೋನಿಗೆ ಬಂದಾನ ಅಂದಮೇಲೆ ನಿಮ್ಮದು ಭಾವ ಮತ್ತು ಕ್ರಿಯಾ ಕರೆಕ್ಟ್ ಅದ. ನಿಮ್ಮದು ಭಾವ ಅಲ್ಲ, ಅಷ್ಟು ಗದ್ದಲ ಬಿಟ್ಟು ಅಷ್ಟು ಜನರಿಗೆ ಬಿಟ್ಟು ಇಲ್ಲೇ ಬರಬೇಕಾದ್ರೆ ಒಬ್ಬ ಪರಮಾತ್ಮ ಇಲ್ಲೇ ಬಂದು ಇವತ್ತು ಸಿಂಹಾಸನದಲ್ಲಿ ಅರುಡಾಗಿ ನಿಮಗೆಲ್ಲರಿಗೆ ಆಶೀರ್ವಾದ ಕೊಡುವ ಸಲುವಾಗಿ ನಿಂತಿದ್ದಾನೆ. ಅವನು ವಿಠಲ. ವಿಠಲ ವಿಠಲ ಅಂದರೆ ಏನಪ್ಪ? ಯಾವ ದೇವರು ಇದು? ಯಾವ ದೇವರು? ಎಲ್ಲ ದೇವರು ಕೂಡಿ ಒಂದು ದೇವರು ಆಗಿದ್ದ ವಿಠಲ. ವಿಠಲ ಅಂದರೆ ವಿ, ಠ ಮತ್ತು ಲ ಮೂರು ಅಕ್ಷರದ. ವಿ ಅಂದರೆ ವಿಧಾತ, ಠ ಠಕಾರನೇ ನೀಲಕಂಠ, ಲ ಲಕಾಕಾರ ಅಂದರೆ ಲಕ್ಷ್ಮೀ ರಮಣ. ವಿ ವಿಧಾತ ಅಂದರೆ ಬ್ರಹ್ಮ, ಠ ಠಕಾರ ನೀಲಕಂಠ ಅಂದರೆ ಶಿವ, ಮತ್ತು ಲಕ್ಷ್ಮೀ ಲ ಲಲಾಕಾರ ಅಂದರೆ ಲಕ್ಷ್ಮೀ ರಮಣ ವಿಷ್ಣು. ಬ್ರಹ್ಮ ವಿಷ್ಣು ಮಹೇಶ ಮೂರೂ ಒಂದೇ ಜಾಗದಲ್ಲಿ ಅದ. ಅದಕ್ಕೆ ವಿಠಲ ಅಂತಾರೆ. ವಿಠಲ ವಿಠಲ ಅಂತ ವಿಠಲ ಅಂತಾರೆ, ವಿಠಲ ಅಂತಾರೆ. ಅವನು ಹೆಂಗದ ನೋಡಿ, ಅವನು ಶೈವನೋ ವೈಷ್ಣವನೋ ಎರಡೂ ಅದಾನ. ಮೂರ್ತಿ ಸ್ಥಾಪನಾ ಇವತ್ತಾಯಿತು ನೋಡಿರಿ, ಅವ್ರ ಚಿಹ್ನೆ ಹೆಂಗದ, ಅವ್ರ ಶರೀರ ಮೇಲೆ ನೋಡಿದ್ರೆ ಮೂರ್ತಿ ಮೇಲೆ ಮೇಲೆ ತಲೆ ಮೇಲೆ ಶಿವನ ಲಿಂಗ ಅದ. ಪಂಡರಾಪುರದಲ್ಲಿ ಪಂಡರಾಪುರ ತಲೆ ಮೇಲೆ ಲಿಂಗ ಅದ, ಇಲ್ಲಿನೂ ಲಿಂಗ ಅದ. ಯಾಕಂದ್ರೆ ಮೂರ್ತಿ ನಾನೇ ನಿಂತು ಮಾಡಿಸ್ಕೊಂಡಿನಲ್ಲ, ಅದ ಇಲ್ಲಿನೂ ಲಿಂಗ ಅದ.
ತಳಾಗ ಬೇರೆ ವಿಷ್ಣು ಸ್ವರೂಪ ಅದ. ಅದಕ್ಕೆ ಶಂಕರಾಚಾರ್ಯರು ಹೇಳ್ತಾರೆ, ಪರಬ್ರಹ್ಮಲಿಂಗಂ ಭಜೇ ಪಾಂಡುರಂಗಂ, ಪರಬ್ರಹ್ಮಲಿಂಗಂ ಭಜೇ ಪಾಂಡುರಂಗಂ. ಲಿಂಗ ಶಿವ ಮತ್ತು ವಿಷ್ಣು ಅಭೇದ, ಹರಿಹರ ಭೇದ ನಾಹಿ ನಕಾ ಕರು ವಾದ ಅಂತ ತುಕಾರಾಮ್ ಹೇಳ್ತಾರೆ. ಎರಡೂ ರೂಪ ಒಂದೇ ಕಡೆ ಕಾಣಬೇಕಾದ್ರೆ ಆ ಭಗವಾನ ಪಾಂಡುರಂಗನದಲ್ಲಿ ಅದ. ಆ ಮೂರ್ತಿ ನೋಡಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದ. ಬೇರೆ ಬೇರೆ ಕಡೆ ಮೂರ್ತಿ ಬೇರೆ ಬೇರೆ ಅದ. ಕೆಲವು ದೇವರಿಗೆ ಕಾಲ ಇಲ್ಲ, ಸುಮ್ಮನೆ ಕುಂತು. ಕೆಲವು ಕಡೆ ದೇವರ ಅದಾರ ಖರೆ, ಆದರೆ ಒಂದು ಕಾಲು ಒಂದು ಕಡೆ, ಒಂದು ಕಾಲು ಒಂದು ಕಡೆ. ಈಗ ಭಗವಾನ್ ಕೃಷ್ಣ ಮೂರ್ತಿ ನೋಡಿದರೆ ಅಸ ಕಸ ದೇವಾಚ ದೇವ ಠಕಡ ದೇವ ಏಕ ಪಾಯನೆ ಲಂಗಡ ಅಂತ. ಅಂದ್ರೆ ಕೃಷ್ಣ ಹೆಂಗದ್ರ ಹಿಂಗ ಒಂದು ಕಾಲಿಟ್ಟಾನ, ಸರಳ ಕಾಲಿಟ್ಟಿಲ್ಲ, ಅಲ್ಲಿ ಇಟ್ಟಿಲ್ಲ. ರಾಮ ಅವತಾರದಲ್ಲಿ ಅವನದೊಂದು ಬೇರೆ, ಒಂದು ಮುಂದೆ ಕಾಲದ, ಒಂದು ಹಿಂದೆ ಕಾಲ ಅದ, ಹಿಂಗೆ ನಿಂತಾನ. ಇಲ್ಲೇ ಮಾತ್ರ ಸಮಚರಣ ದೃಷ್ಟಿ ವಿಠೇವರಿ ಸಾಜಿರಿ ಸಮಚರಣ ಸರೋಜಂ ಸಾಂದ್ರಿ ನೀಲಾಂಬುದಂ. ಸಮಕಾಲ ಎರಡು ಜೋಡಿಸಿದಾನ, ಟೊಂಕದ ಮೇಲೆ ಕೈ ಇಟ್ಕೊಂಡಾನ. ಇದರ ಅರ್ಥ ಏನು? ಕಣ್ಣು ಅವನು ಮುಚ್ಚೇ ಇಲ್ಲ, ಕಣ್ಣು ತೆಗೆದೇ ಇಲ್ಲ. ಪಾಂಡುರಂಗನ ಕಣ್ಣು ಹೆಂಗದ ನೋಡಿ, ಅವನು ಪೂರಾ ಹಿಂಗ ತೆಗೆದೇ ಇಲ್ಲ, ಪೂರ್ಣ ಹಿಂಗ ಮುಚ್ಚೇ ಇಲ್ಲ, ಅರ್ಧೋನ್ ಮಿಲಿ ದೃಷ್ಟಿ ಅದ, ಅರ್ಧ ತೆಗದಾನ, ಅರ್ಧ ಮುಚ್ಚಾನ. ಪೂರ್ಣ ಮುಚ್ಚಲಿಲ್ಲ ಯಾಕ ಅಂದ್ರೆ ಯಾರಿಗೆ ನಾನು ನೋಡಬೇಕು, ಆ ನೋಡ್ಲಾರ್ದವರು ಬಂದ್ರೆ ನಾನು ಯಾಕೆ ನೋಡ್ಲಿ ಅಂತ ಅದಕ್ಕೆ ಕಣ್ಣು ಏನು ಮಾಡೋಣ, ಮುಚ್ಚಿ ತೆಗೆದೇ ಇಲ್ಲ. ಕೆಲವು ಟೈಮ್ ಕಣ್ಣು ಮುಚ್ಚಾನ, ಯಾಕೆ ಯಾಕೆ ಅವನ್ ಯಾಕೆ ನೋಡ್ಲಿ ಅಂತ ಮುಚ್ಚಾನ. ಪೂರ್ಣ ತೆಗೆದಿಲ್ಲ, ಯಾಕೆ ಅಂಥವ್ರಿಗೆ ಯಾಕೆ ನೋಡ್ಲಿ ಅಂತ. ಆದ್ರೆ ಅರ್ಧೊಂದು ಮಿಲಿ ದೃಷ್ಟಿ ಅದ, ತಳಾಗ ನೋಡಕತ್ತಾನ, ತಳಾಗ ಎಲ್ಲೇ ದೃಷ್ಟಿ ಅದ, ಅವನು ಚರಣದ ಮೇಲೆ ದೃಷ್ಟಿ ಇಟ್ಟಾನ, ತನ್ನ ಚರಣದ ಮೇಲೆ ತಳಾಗ ನೋಡಕತ್ತಾನ. ಹಿಂಗ ತಳಾಗ ಕೈ ಎರಡು ಕೈ ಕಾಲು ಜೋಡಿಸಿ ತಳಾಗ ನೋಡಕತ್ತಾನ. ಯಾಕೆ ಹಿಂಗ ನೋಡಕತ್ತಾನ ಅಂದ್ರೆ ಅದರ ಕಾರಣ ಏನು? ಭಗವಾನ್ ಅಂತಾನ, ನಾನು ಯಾರಿಗೆ ನೋಡೋದಿಲ್ಲ, ಮಾತ್ರ ಬಂದು ನನ್ನ ಕಾಲು ಯಾರು ಹಿಡಿತಾರೋ, ನನ್ನ ಚರಣ ಯಾರು ಹಿಡಿತಾರೋ ಅವ್ರದೇ ಅಷ್ಟೇ ನಾನು ಉದ್ಧಾರ ಮಾಡ್ತೀನಿ ಅಂತ ತಳಾಗ ನೋಡ್ತಾನೆ. ಚರಣ ಸ್ಪರ್ಶ. ಅದಕ್ಕಾಗಿ ನೋಡಿ, ಎಲ್ಲಿ ಯಾವುದೇ ಒಂದು ದೇವರು ಇರಲಿ ಚರಣ ಸ್ಪರ್ಶ ಇಲ್ಲ.
ಚರಣ ಸ್ಪರ್ಶ ಇಲ್ಲ, ದೂರದರ್ಶನದ ಅಲ್ಲಿ ಎಷ್ಟೋ ಲಕ್ಷಾನು ರೂಪಾಯಿ ಕೊಟ್ಟರು ಕೂಡ ಅವರು ಮುಟ್ಟಂಗಿಲ್ಲ ಅಲ್ಲಿ, ಹೌದಿಲ್ಲ, ಮುಟ್ಟಂಗಿಲ್ಲ. ಬಾಲಾಜಿಗೆ ಹೋದ್ರೆ ನೀವು ಎಷ್ಟೋ ಲಕ್ಷಾನುಗಟ್ಟಲೆ ಕೋಟಿಗಟ್ಟಲೆ ರೊಕ್ಕ ಕೊಟ್ಟರು ಕೂಡ ಅವರು ಚರಣ ಸ್ಪರ್ಶ ಇಲ್ಲ. ಇಲ್ಲೇ ಮಾತ್ರ ಏನಿಲ್ಲ, ಬಂದವರಿಗೆ ಪ್ರತಿಯೊಬ್ಬರಿಗೆ ಚರಣ ಸ್ಪರ್ಶ, ಬಂದ ನನ್ನ ಕಾಲ ಹಿಡೀರಿ, ಅದಕ್ಕೆ ಏನು ಬೇಕಾಗಿಲ್ಲ. ಅವನು ಏನು ತುಳಸಿ ಮಾಳ ಬುಕ್ಕ, ಪ್ರಿಯವಾದ ಬುಕ್ಕ ಒಂದು, ತುಳಸಿ ಎರಡೇ ಪ್ರಿಯವಾದಂಥ ಭಗವಾನ್ ಪರಮಾತ್ಮ. ಅದು ಜಾಸ್ತಿ ಏನು ಇದಕ್ಕೆ ಏನು ಬೇಕಾಗಿಲ್ಲ, ಕೇವಲ ಭಾವಾಚ ಭುಕೇಲ ಅಂತಾರೆ. ಕೇವಲ ಭಕ್ತಿ ನಾಮ ಸ್ಮರಣೆ ಇದೇ ಒಂದೇ ಅವನಿಗೆ ಪ್ರಿಯವಾದ. ಅವನ ನಾಮ ಸ್ಮರಣ ಅದೇ ಒಂದು ಪ್ರಿಯ, ಬಾಕಿದು ಏನೂ ನೋಡಂಗಿಲ್ಲ ಅವನು ಪರಮಾತ್ಮ. ನೀವು ಯಾರಾದಿರಿ, ನೀವು ದೊಡ್ಡವರಾದಿರಿ, ಶ್ರೀಮಂತರಾದಿರಿ, ಅದು ನೋಡೋದಿಲ್ಲ. ಬರೇ ನೀವು ಯಾವ ಪ್ರಕಾರ ನಾಮಸ್ಮರಣ ಮಾಡ್ತೀರಿ ಅದನ್ನೇ ಪರಮಾತ್ಮ ನೋಡ್ತಾನೆ ವಿಠಲ ಪಾಂಡುರಂಗ. ಅದಕ್ಕಾಗಿ ಅವ ಬಹಳೇ ಭೋಳೆ ಭಕ್ತರ ದೇವರವನು, ಬಹಳೇ ಭೋಳೆ ಭಕ್ತರ ದೇವರು. ನಮ್ಮ ಇಲ್ಲೇ ಎಡ್ಡೋಣಿ ಗ್ರಾಮದಲ್ಲಿ ಈ ಭಾವಸಾರ ಕ್ಷತ್ರಿಯ ಸಮಾಜದವರು ಇಲ್ಲೇ ಅವನಿಗೆ ಕರ್ಕೊಂಡು ಬಂದಿರ್ತೀವಿ. ನನಗೆ ಕೆಲವು ಟೈಮ್ ಅಷ್ಟೇ ಭಾವಸಾರ ಕ್ಷತ್ರಿಯ ಸಮಾಜದ ಮನೆಗಳಲ್ಲಿ ಎಷ್ಟದ, ಈಗ ನಮ್ಮ ಪ್ರಾಧ್ಯಾಪಕರು ಹೇಳಿದ್ರಲ್ಲ ಎಷ್ಟದ, ಬಹಳ 7 ಮನೆ 8 ಮನೆ ಅದಾವ. ಅಷ್ಟೇ ಒಂದು ಯಾರು ಬೇರೆ ಊರ್ದವ್ರು ಒಂದು 2 ಕೂಡಿಸಿ 11 ಮನೆ ಆಗ್ಬಿಟ್ಟವು. ಅದನ್ನು ನೋಡಿದ್ರೆ ಅವರ ಪರಿಸ್ಥಿತಿ ಸರ್ವಸಾಮಾನ್ಯ. ನಾನು ಭಾವಸಾರ ಕ್ಷತ್ರಿಯ ಸಮಾಜ ಎಲ್ಲಿ ಹೋದರೂ ಕೂಡ ಬಹಳ ಸಾಮಾನ್ಯವಾಗಿ ಬಡ ಸಮಾಜ. ನಮ್ಮ ಸಮಾಜ ಅಂದರೆ ಬಹಳ ಬಡ ಸಮಾಜ. ಆದರೆ ಬಾಕಿ ಲೌಕಿಕ ಭೋಗದಲ್ಲಿ ಬಡದನ ಇದ್ರೂ ಕೂಡ ಅಂತಃಕರಣದಲ್ಲಿ ಭಕ್ತಿ ಪ್ರೇಮದಿಂದ ಬಹಳ ಶ್ರೀಮಂತರಾದಾರ, ಬಹಳ ಶ್ರೀಮಂತ. ಅವರಂತೂ ಶ್ರೀಮಂತರು ಯಾರಿಲ್ಲ. ನಾನು ಭಾವಸಾರ ಕ್ಷತ್ರಿಯ ಸಮಾಜದ ಕುಲಗುರುಗಳು ಅದೀನಿ, ಎಲ್ಲ ಪೂರ್ಣ ಸಮಾಜದ ಮುಖ್ಯ ಗುರುಗಳು, ಮಠಾಧೀಶ ಅದೀನಿ. ನಾನು ಯಾವಾಗ ನೋಡ್ತೀನಿ, ಸಾಮಾನ್ಯ ಪರಿಸ್ಥಿತಿ ಅದ. ಅವ್ರ ಮನೆಯಲ್ಲಿ ಏನು ಬಹಳಷ್ಟು ಇಲ್ಲ, ಅಲ್ಲಿ ಹೋದರೆ ಏನೋ ಅಲ್ಲಿ ಕುಂದ್ರಾಕ ಜಾಗ ಅದು ಇರುವುದಿಲ್ಲ. ಕೆಲವು ಟೈಮ್ನಲ್ಲಿ ಭಾಳ ಪರಿಸ್ಥಿತಿ ಇದ್ರು ಕೂಡ ಅವರ ಅಂತಃಕರಣದಲ್ಲಿ ಪ್ರೇಮ ಭಾಳ, ಅವ್ರ ಭಾವ ಭಾಳ, ಶ್ರದ್ಧಾ ಭಾಳ. ಯಾಕಂದ್ರೆ ನೋಡ್ತೀನಿ, ಇಡೀ ಭಾರತ ದೇಶದಲ್ಲಿ ನಾನು ಪೂರ ಅಡ್ಡಾಡ್ತೀನಿ, ಅಖಿಲ ಭಾರತೀಯ ಭಾವಸಾರ ಕ್ಷತ್ರಿಯ ಸಮಾಜದಲ್ಲಿ ನೋಡ್ತೀನಿ, ಎಲ್ಲಿ ಹೋದರೂ ಕೂಡ ಭಕ್ತಿ ಸಂಪ್ರದಾಯ ಅದ. ಫರಕ್ ಇಷ್ಟದ. ಉತ್ತರ ಭಾರತದಲ್ಲಿ ನಾವು ಹೋದ್ರೆ ಭಾವಸಾರ ಕ್ಷತ್ರಿಯ ಸಮಾಜ ಶಕ್ತಿ ಭಕ್ತರದಾರ. ಶಕ್ತಿ ಅಂದರೆ ಅಂಬಾ ಭವಾನಿ ಭಕ್ತರದಾರ ಆ ಕಡೆ. ಈ ಕಡೆ ದಕ್ಷಿಣ ಭಾಗದಲ್ಲಿ ಹೋದರೆ ಇಲ್ಲಿ ಈ ಕಡೆ ಪಾಂಡುರಂಗನ ಭಕ್ತಿ ಅದ. ಎಲ್ಲಿ ಆದರೂ ಭಕ್ತಿ ಪ್ರೇಮ ಅದ. ಬಹಳ ವಿಷ್ಟಿ ಇಲ್ಲ, ಆದರೂ ಕೂಡ ಒಂದು ಅಭಿಮಾನದಿಂದ ಹೇಳಬಹುದು. ಅವರು ಅಲ್ಪ ಸಂತೋಷಿ, ಎಷ್ಟು ಇದೆ ಅದರಲ್ಲಿ ಸಮಾಧಾನ ಮಾನ್ಯತಾ ಮಾಡಿ ಆನಂದದಿಂದ ಜೀವನ ತೆಗೆಯವರು. ಆದರೆ ಯಾರ ಕಡೆ ಕೈ ಹಿಂಗೆ ಮುಂದೆ ಮಾಡೋವು ಸಮಾಜ ಅಲ್ಲ. ನಾನು ಇಷ್ಟು ದೇಶ ಅಡ್ಡಾಡಿದ್ರು ಕೂಡ ಯಾವ ಊರಲ್ಲಿ, ಯಾವ ಬಸ್ ಸ್ಟ್ಯಾಂಡ್ದಲ್ಲಿ, ಯಾವ ರೈಲ್ವೆ ಸ್ಟೇಷನ್ದಲ್ಲಿ ಎಲ್ಲಿನೂ ಭಾವಸಾರ ಕ್ಷತ್ರಿಯ ಸಮಾಜದ ಒಂದು ವ್ಯಕ್ತಿ ಹಿಂಗೆ ಮಾಡಿ ಬಿಕ್ಕಿ ಬೀಳಾಕತ್ತಾನ ಅನ್ನೋದು ನೋಡಲೇ ಇಲ್ಲ, ಎಲ್ಲೂ ಇಲ್ಲ. ಪರಿಸ್ಥಿತಿ ನೋಡಿದ್ರೆ ಹಿಂಗದ, ಆದ್ರೆ ಯಾರೂ ಇಲ್ಲ. ಯಾಕ? ತನ್ನ ಸ್ವಾಭಿಮಾನದಿಂದ ನಮ್ಮ ಜೀವನ ಕಳೆಯುವಂಥ ಸಮಾಜ. ಸ್ವಾಭಿಮಾನ ಇಟ್ಕೊಂಡು ಎಷ್ಟಿದೆ ಚಟ್ನಿ ಭಾಕರಿ ಏನಿದೆ ಅದರಲ್ಲಿ ಆನಂದದಿಂದ ಹೋಗೋರು ನಮ್ಮ ಅದಕ್ಕಾಗಿ ನಮ್ಮ ಪಾಂಡುರಂಗ ಜಾಸ್ತಿ ಜಾಸ್ತಿ ಪಾಂಡುರಂಗ ಅಂದರೆ ನಮ್ಮ ಸಮಾಜದ ಮೇಲೆ ಬಹಳ ಪ್ರೇಮ, ಭಾವಸಾರ ಸಮಾಜ. ಯಾಕಂದ್ರೆ ಅವ್ರ ಹೆಸರು ಹೆಂಗದ, ಭಾವ ಸಾರ, ಭಾವ ಮತ್ತು ಸಾರ. ಇದರ ಅರ್ಥ ಏನು? ಸಾರ ಇದರ ಅರ್ಥ ಏನು? ಸಾರ ಅಂದ್ರೆ ಏನು? ಅನ್ನ ಸಾರು, ತಿಳಿ ಸಾರು, ಬ್ಯಾಳೆ ಸಾರು. ಸಾರ ಅಂದ್ರೇನು? ಸಾರ ಇದರ ಅರ್ಥ ಸಂಸ್ಕೃತದಲ್ಲಿ ಶ್ರೇಷ್ಠವಾಗ್ತದೆ. ಶ್ರೇಷ್ಠ ಸಾರ ಸಾರ ವಿಠೋಬ ನಾಮ ತುझे ಸಾರ.
ತಿಳಿದವ ತಿಳಿದವ ಶ್ರೇಷ್ಠ
ಸಾರ ಅಂದ್ರೆ ಬಹಳ ಶ್ರೇಷ್ಠ, ಬಹಳ ಶ್ರೇಷ್ಠ ಸಾರ. ಆದ್ರೆ ಈ ಕ್ಷತ್ರಿಯರು ಸಾರ ಅಂದ್ರೆ ಶ್ರೇಷ್ಠ ಅದಾರ. ಆದ್ರೆ ಎದರಲ್ಲಿ ಶ್ರೇಷ್ಠ ಅದಾರ?
ಭಾವದಲ್ಲಿ.
ಭಾವದಲ್ಲಿ ಶ್ರೇಷ್ಠ ಇದ್ದಂತ ಸಮಾಜ ಭಾವಸಾರ ಸಮಾಜ. ಭಾವಸಾರ, ಭಾವದಲ್ಲಿ ಅಂತಃಕರಣ ಇರ್ತದೆ, ಬಹಳ ಶುದ್ಧ ಅಂತಃಕರಣ, ಬಹಳ ಪ್ರೇಮದಿಂದ ನಡೆಯುವಂತ ಸಮಾಜ. ಅದಕ್ಕಾಗಿ ಈ ಭಾವ ಸಲುವಾಗಿ ಭಗವಾನ್ ಪಾಂಡುರಂಗ ಇಲ್ಲಿ ಎಡ್ಡೋನಿ ಗ್ರಾಮದಲ್ಲಿ ಬಂದಾನ. ನಾನು ಒಂದು 2-3 ತಿಂಗಳ ಹಿಂದೆ ಸಹಜ ಕನಕಗಿರಿಗೆ ಬಂದಾಗ ಇವರು ಇಲ್ಲೇ ಸಮಾಜದವರು ಕೆಲವು ಕಮಿಟಿಯವರು ನನಗೆ ಹಠ ಮಾಡಿದರು, ಗುರುಗಳ ನಮ್ಮ ಎಡ್ಡೋನಿಗೆ ಬರಬೇಕು. ನಾನು ಕತ್ತಲಾಗೈತಿ, ಟೈಮ್ ಭಾಳ ಆಗೈತಿ, ಈಗ ಬೇಡ, ಮುಂದಿನ ಸರಿ ಯಾವಾಗಾರು ಬರ್ತೀನಿ, ಈಗಿಲ್ಲ, ಈಗ ಬರಬೇಕು, ಈಗ ಬರಬೇಕು ಅಂತ ಹಠ ಮಾಡಿದರು. ನಾನು ಇಲ್ಲೇ ಬರಬೇಕಾದ್ರೆ 7, 7:30 ಗಂಟೆಗೆ ಆಗಿತ್ತು ರಾತ್ರಿ, ಸಾಯಂಕಾಲ. ಇಲ್ಲಿ ಬಂದ ವಿಠೋಬನ ಗುಡಿ ಕಟ್ಟಿಸ್ತಾ ಇದ್ದೀವಿ ಅಂದ್ರೆ, ಇಲ್ಲಿ ಗುಡಿ ಎಲ್ಲೇ ಕಟ್ಸಾಕತ್ತಾರ, ಊರ್ಲಿಂದ ಗಾಡಿ ಮುಂದೆ ಹೊಂಟೈತಿ, ಎಲ್ಲೇ ನೋಡಿ ಊರು ಹೊರಗ ಎಲ್ಲೇ ಒಂದು ಗುಡಿ ಕಟ್ಟಿಸ್ತಾಕತ್ತಾರ ನೋಡಿದೆ, ಬಹಳ ಆನಂದ ಆಯ್ತು. ನಾನು ಹೇಳಿದೆ ಬಹಳ ಆನಂದ ಅದ. ಇಲ್ಲಿ ಭೂಮಿ ದಾನ ನಮ್ಮ ವಾರ್ಕರಿ ಪಂಥದವರು, ನಮ್ಮ ವಾರ್ಕರಿ ಇದ್ದರು, ಹರಿಭಕ್ತಿ ಪರಾಯಣ ವಿಠ್ಠಲರಾವ್ ಲೋಕರೆ, ಇವರು ಪಂಡರಾಪುರ ವಾರಿ ಮಾಡ್ತಾ ಇದ್ರು, ಮಾಡ್ತಾ ಬಂದಿದ್ರು. ಅವರ ಅಂತಃಕರಣದಲ್ಲಿ ಒಂದು ಇಲ್ಲೇ ಪಾಂಡುರಂಗನ ಗುಡಿ ಆಗಬೇಕಂತ ವಿಚಾರ ಮಾಡಿ ಭೂಮಿ ದಾನ ಮಾಡಿದರು. ಈಗ ಅವರು ಇಲ್ಲ ಅಂತ ನಮ್ಮ ಆಂಜನೇಯ ಸ್ವಲ್ಪ ಮನಸ್ಸಿಗೆ ದುಃಖ ಮಾಡಿಸಿದ್ರು ಭಾಷಣದೊಳಗೆ, ವಿಠಲರಾವ್ ಇಲ್ಲ, ನಮ್ಮ ಕಾಕ ನೋಡಲಿಕ್ಕೆ ಇಲ್ಲ ಅಂತ. ಇಲ್ಲ, ನೀನು ಇಲ್ಲ ಅಂತ ಹೇಳಬೇಡ, ಖರೆ ಕಾಕ ಇವತ್ತು ಮ್ಯಾಲಿಂದ ನೋಡಾಕತ್ತಾನ, ಏನೋ ನನ್ನ ಪರಿಪೂರ್ಣ ನನ್ನ ಮಕ್ಕಳ ಇದು ವ್ಯವಸ್ಥೆ ಮಾಡಿದ್ರಲ್ಲ ಅನ್ನುವಂಥ ಅವನಿಗೆ ಆನಂದದ. ಈಗ ಅವನು ಏನದನ ಅಂದರೆ ಭೂಮಿ ದಾನಿ ಲೋಕಪಾಳು ಹೋಸಿ ಅಂತ ತುಕಾರಾಮ್ ಮಹಾರಾಜ ಹೇಳ್ತಾರೆ. ಭೂಮಿ ದಾನ ಮಾಡಿದರೆ ಅವನು ಏನಾಗ್ತಾನಂದ್ರೆ ಏನು ರಾಜ ಆಗಿ ಹುಟ್ಟುತ್ತಾನಂತೆ. ಯಾರು ಭೂಮಿ ದಾನ ಮಾಡ್ಯಾರ ಅವನು ಮುಂದೆ ರಾಜ ಆಗಿ ಹೋಗ್ತಾನೆ. ಅದಕ್ಕಾಗಿ ನೀ ಏನು ಚಿಂತೆ ಮಾಡಬೇಡಪ್ಪ, ಎಲ್ಲೇ ವಿಠಲರಾವ್ ಎಲ್ಲೇ ಅದಾರ ಅಂದ್ರೆ ಎಲ್ಲೇ ಒಂದು ದೊಡ್ಡ ಒಂದು ಸ್ಥಾನದಲ್ಲಿ ಅವರು ಇದ್ದಾರೆ, ಅಲ್ಲಿಂದ ಅವರು ನೋಡಕತ್ತಾರೆ. ಎಡ್ಡೋನಿಯಲ್ಲಿ ಇವತ್ತು ಪಾಂಡುರಂಗ ಗುಡಿ ಸ್ಥಾಪನೆ ಆಗಿದೆ. ಇವತ್ತು ಪಾಂಡುರಂಗ ಗುಡಿಯ ಸ್ಥಾಪನೆ ಆಯಿತು. ಆದರೆ ಸ್ಥಾಪನೆ ಆಗಿ ಬಿಟ್ಟು ಬಿಡಕ್ಕೆ ಬರುವುದಿಲ್ಲ. ಗುಡಿ ತಯಾರು ಮಾಡಿದರೆ ಬಹಳ ಕಷ್ಟ ಬಿಟ್ಟಿರಿ. ಯಾಕಂದ್ರೆ ಎಷ್ಟು ಸಣ್ಣ ಊರದಾಗ ನೂರು ನೂರು ಸಮಾಜ ಮನೆಗಳದಾವ, ನಾಲ್ಕು ನಾಲ್ಕು ನೂರು ಮನೆಗಳು ಅದಾವ ಸಮಾಜದ ಕೆಲವು ಊರದಲ್ಲಿ. ಆದರೆ ಅಲ್ಲೇ ಗುಡಿ ಇಲ್ಲ, ಗುಡಿ ಇಲ್ಲ. ಗುಡಿ ಅಂದರೆ ಇದು ಒಂದು ಸಂಸ್ಕಾರದ ಕೇಂದ್ರ, ನಮ್ಮ ಸಂಸ್ಕಾರದ ಕೇಂದ್ರ. ಯಾಕಂದರೆ ಮುಖ್ಯವಾಗಿ ಈಗ ಏನಾಗೈತಿ, ನಮ್ಮ ಸಮಾಜದಲ್ಲಿ ಸಾಕಷ್ಟು ಈಗ ಮುಂದುವರೆದಿದ್ದಾರೆ, ಎಜುಕೇಷನ್ದಲ್ಲಿ ಹೊಂಟಿದ್ದಾರೆ, ಕೆಲವೊಂದು ಉದ್ಯೋಗ ದಂಧೆಯಲ್ಲಿ ಮುಂದೆ ಹೊಂಟಿದ್ದಾರೆ, ಎಲ್ಲ ಹೊಂಟಿದ್ದಾರೆ. ಆದರೆ ಸಂಸ್ಕಾರ ಮರಲಿಕ್ಕೆ ಹತ್ತದ. ಹಿಂದಿನ ಕಾಲದಲ್ಲಿ ಸಂಸ್ಕಾರ ಇತ್ತು, ಎಜುಕೇಷನ್ ಇದ್ದಿಲ್ಲ, ಉದ್ಯೋಗ ಇದ್ದಿಲ್ಲ. ಈಗ ಉದ್ಯೋಗ ಎಜುಕೇಷನ್ ಸಾಕಷ್ಟಾಗಿದೆ, ಸಂಸ್ಕಾರ ಮಾತ್ರ ಪೂರ್ಣ ಮರೆತು ಹೋಗಿದೆ, ಸಂಸ್ಕಾರ ಇಲ್ಲ. ಸಂಸ್ಕಾರ ಮುಖ್ಯವಾಗಿ ಬೇಕಾಗಿತ್ತು ನಮಗೆ. ಎಜುಕೇಷನ್ ಇದು ಏನದ ನಮ್ಮ ಕಾಲ ಈ ಒಂದು ಯುಗದಲ್ಲಿ ಇದು ಯುಗದ ಬೇಕಾಗಿದೆ, ಜರೂರತ್ ಅದ ಎಜುಕೇಶನ್. ಶಿಕ್ಷಣ ಹಿ काय आहे, ಕಾಳಾಚಿ ಗರಜ್ आहे. ಕಾಳ ಅಂದರೆ ಈಗ ಸದ್ಯ ಬಂದಂಥ ನಡೆದಂಥ ಜೀವನದಲ್ಲಿ ಇದು ಎಜುಕೇಶನ್ ಬೇಕು. ಆದರೆ ನಮ್ಮ ಜೀವನ ಕೃತಾರ್ಥ ಆಗಬೇಕಾದ್ರೆ ಅದಕ್ಕೆ ಸಂಸ್ಕಾರವೇ ಬೇಕು, ಸಂಸ್ಕಾರ ಆಗಲೇಬೇಕು, ಸಂಸ್ಕಾರ. ಈ ಸಂಸ್ಕಾರ
ಉಳಿಬೇಕಾದ್ರೆ ನಮ್ಮ ಸಂಸ್ಕೃತಿ ಉಳಿಬೇಕಾಗ್ತದೆ. ಲೈಟ್ ಹೋತಲ್ಲ, ಹೋಗ್ಲಿ, ಸಾಕಷ್ಟು ನನ್ನ ಆವಾಜ್ ದೊಡ್ಡದದ. ನಾವು ಪಂಡರಾಪುರದಲ್ಲಿ ವಾಳವಂಟದಲ್ಲಿ ಕೀರ್ತನೆ ಮಾಡುವಾಗ ಅಲ್ಲಿ ಸ್ಪೀಕರ್ ಇರುವುದಿಲ್ಲ, ಏನಿರುವುದಿಲ್ಲ, ಸಾವಿರಾರು ಜನ ಕುಂತಿರ್ತಾರೆ. ನಾವು ಅಲ್ಲೇ ಒದರಿ ಹೇಳ್ತಾ ಇರ್ತೀವಿ ಅಲ್ಲಿ. ಏನು ಸಂಸ್ಕಾರ ಉಳಿಬೇಕಾದ್ರೆ ಅದಕ್ಕೆ ಸಂಸ್ಕೃತಿ ಉಳಿಬೇಕು.
ಸಂಸ್ಕೃತಿ ಉಳಿದ್ರೆ ನಮ್ಮ ಧರ್ಮ ಉಳೀತದ, ನಮ್ಮ ಧರ್ಮ ಉಳಿದರೆ ನಮ್ಮ ದೇಶವನ್ನು ಉಳಿತದೆ. ನಮ್ಮ ದೇಶ ಉಳಿಬೇಕಾದ್ರೆ ನಮ್ಮ ಏನೇ ಬೇಕು, ಧರ್ಮ ಉಳಿಬೇಕು. ನಮ್ಮ ಧರ್ಮ ಉಳಿಬೇಕಾಗ್ತದೆ. ಧರ್ಮ ಉಳಿಲಿಲ್ಲ ಅಂದರೆ ನಮ್ಮ ದೇಶ ಎಲ್ಲ ಪರಿಪೂರ್ಣ ಹಾಳು ಹೋಗ್ತದೆ. ದೇಶ ಉಳಿಬೇಕಾದ್ರೆ ಧರ್ಮ ಬೇಕು, ಧರ್ಮ ಉಳಿಬೇಕಾದ್ರೆ ಸಂಸ್ಕೃತಿ ಬೇಕು, ಸಂಸ್ಕೃತಿಗೆ ಸಂಸ್ಕಾರ ಬೇಕು. ಆದರೆ ಈ ಸಂಸ್ಕಾರ ಸಂಸ್ಕೃತಿ ನಡಿಬೇಕಾದ್ರೆ ಇದಕ್ಕೆ ಗುಡಿ ಬೇಕು, ಇದಕ್ಕೆ ಒಂದು ಗುಡಿ ಬೇಕು. ಅಲ್ಲೇ ಒಂದು ನಾವು ಅಲ್ಲೇ ಕೂಡಬಹುದು, ಅಲ್ಲೇ ಒಂದು ನಾವು ಜೀವನದ ಒಂದು ಚರ್ಚಾ ಮಾಡಬಹುದು, ಭಗವಂತನ ನಾಮ ಚಿಂತನೆ ಮಾಡಬಹುದು. ಅದಕ್ಕಾಗಿ ಈ ಗುಡಿಯನ್ನು ಏನು ನಿರ್ಮಾಣ ಮಾಡಿದ್ದೀರಿ, ನಿಮ್ಮಲ್ಲಿ ಎದ್ದೋನಿ ಗ್ರಾಮದಲ್ಲಿ ಸಂಸ್ಕಾರ, ಸಂಸ್ಕೃತಿ, ನಿಮ್ಮ ಧರ್ಮ ಎಲ್ಲನೂ ಉಳೀತದ, ಎಲ್ಲ ಉಳೀಲಿ. ಯಾಕಂದರೆ ನಾನು ಕೇಳೀನಿ, ಪ್ರತಿ ತಿಂಗಳ ಇವರು ಸಮಾಜದವರು ಮೀಟಿಂಗ್ ಕೂಡಿಸ್ತಾರೆ. ಎಷ್ಟು ಮೀಟಿಂಗ್ ಜನರಪ್ಪ? 11 ಜನರು. 11 ಜನರ
ಒಳಗ ಅದ್ರಾಗ ಒಂದು ಕಮಿಟಿ ಮಾಡ್ಕೊಂಡಾರ. ಕಮಿಟಿ ಒಳಗ 11 ಜನರು ಇರ್ತಾರ. ಅದ್ರಾಗ 11 ಮನಿ, 11 ಮನಿ ಒಳಗ ಕಮಿಟಿ ಒಂದು, ಅದ್ರಾಗ ಅಧ್ಯಕ್ಷ ಉಪಾಧ್ಯಕ್ಷ ಎಲ್ಲ ಮಾಡಿಕೊಂಡು ಇಷ್ಟೊಂದು ಚಲೋ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಇದೇ ಕಾರ್ಯ ಭಗವಾನ್ ಪರಮಾತ್ಮ ನಿಮಗೆ ಆಶೀರ್ವಾದ ಮಾಡಲಿ. ಪಾಂಡುರಂಗ ಇವತ್ತು ಬಂದು ಕುಂತಾನ ಅಂದಮೇಲೆ ಈಗ ಇಲ್ಲಿ ಅವನು ಮುಖ್ಯವಾದ ಏನ್ ಬೇಕಂದ್ರೆ ನಿಮ್ಮ ಪೂಜಾ ಪುನಸ್ಕಾರ, ಹಾಲು ಮೊಸರು ಮಹಾಪೂಜಾ ಏನೂ ಬೇಕಾಗಿಲ್ಲ. ಅವನ್ಗೆ ಯಾಕೆ ಬೇಕು? ನೀವು ಅಭಿಷೇಕ ಇದು ಬೇಕಾಗಿಲ್ಲ. ಯಾಕೆಂದ್ರೆ ಅವನೇ ನಿರ್ಮಾಣ ಮಾಡ್ಯಾನಲ್ಲ ಭಗವಾನ್ ಅಂತ. ನಾನು ನಿರ್ಮಾಣ ಮಾಡಿದ್ದು ನನಗೆ ಕೊಡಬೇಡ್ರಿ, ನನ್ನ ಕಡೆ ಏನಿಲ್ಲ ಅದನ್ನು ಕೊಡ್ರಿ. ಮನುಷ್ಯರಿಗೆ ಆನಂದ ಯಾವಾಗ ಆಗ್ತದ? ಏನು ಇಲ್ಲ ಅದು ಕೊಟ್ರೆ ನಮ್ಗೆ ಆನಂದ ಆಗ್ತದ. ಭಗವಾನ್ ಅಂತಾನೆ, ಹಾಲು ನಾನೇ ನಿರ್ಮಾಣ ಮಾಡೀನಿ, ಮೊಸರು ನಾನೇ ನಿರ್ಮಾಣ ಮಾಡೀನಿ, ತುಪ್ಪ ನಾನೇ ನಿರ್ಮಾಣ ಮಾಡೀನಿ, ನಾನು ಎಲ್ಲನೂ ನಿರ್ಮಾಣ ನಾನೇ ಮಾಡೀನಿ, ನಂದೇ ನನಗೆ ಕೊಟ್ರೆ ನನಗೆ ಆನಂದ ಇಲ್ಲ. ನನ್ನ ಕಡೆ ಒಂದೇ ಒಂದು ಇಲ್ಲ, ಅದು ನಿಮ್ಮ ಕಡೆ ಅದ. ನನ್ನ ಕಡೆ ಇಲ್ಲ, ಅದು ನಿಮ್ ಕಡೆ ಅದ. ನಿಮ್ ಕಡೆ ಏನದ? ಭಕ್ತಿ ಪ್ರೇಮ ನಿಮ್ ಕಡೆ ಅದ, ಅದು ನನಗೆ ನನ್ನ ಕಡೆ ಇಲ್ಲ. ಅದೇ ನನಗೆ ಭಕ್ತಿ ಪ್ರೇಮ ನಾಮಸ್ಮರಣೆ ಬೇಕು ಅಂತ ಪರಮಾತ್ಮ ಕೇಳ್ತಾನೆ. ಅದಕ್ಕಾಗಿ ನೀವು ಹಲ್ಕ ನಾಮಸ್ಮರಣೆ ಭಜನೆ ಒಂದು ಮಾಡ್ತಾ ಇರಿ. ನಾವು ಏನು ಬರ್ಲಿಕ್ಕಂದ್ರೆ ಕೂಡ ಅಭಂಗ ಬರ್ಲಿ, ರಾಮಕೃಷ್ಣ ಹರಿ ರಾಮಕೃಷ್ಣ ಹರಿ ವಿಠಲ್ ವಿಠಲ್. ನಾವು ಕನಕಗಿರಿ ಒಳಗ ಭಾಳ ದಿವಸದಿಂದ ವಿಠಲ್ ಹಂಗ ಕುಂತಿದ್ದ. ಮೂರು ತಯಾರು ಗುಡಿನ ತಯಾರಾಗುವಲ್ದು. ಒಮ್ಮೆ ನನಗೆ ಗುಳಿದ ಗುಡಿದ ಬಂದು ಭೇಟಿಯಾದರು ಈ ಕನಕಗಿರಿ ಎಲ್ಲ ಸಮಾಜದವರು. ಭೇಟಿಯಾಗಿ, ಗುರುಗಳ ಒಮ್ಮೆ ಕನಕಗಿರಿಗೆ ಬರಬೇಕು, ನೀವು ಕಾಲು ಇಡಬೇಕು, ಯಾಕಂದ್ರೆ ನಮ್ಮ ಗುಡಿ 10 ವರ್ಷ ಆದರೂ ಕೂಡ ತಯಾರಾಗವಲ್ದು. ಏನಪ್ಪ ನೀವು ಭಾವ ತಯಾರು ಮಾಡ್ರಿ, ನಾ ಬರ್ತೀನಿ ಅಂದೆ. ನಾನು ಕನಕಗಿರಿಗೆ ಬಂದ ಕೂಡಲೇ ಅಲ್ಲಿ ಏನಾಯ್ತೇನೋ, ಒಂದು ವರ್ಷದಾಗ ಗುಡಿ ತಯಾರಾಗ್ಬಿಡ್ತು. ಅಲ್ಲಿ ಅವಾಗ ಏನೂ ಬರ್ತಿದ್ದಿಲ್ಲ. ಮೊನ್ನೆ ನಾನು ಹೋದಾಗ ಎಲ್ಲರೂ ಟಾಳ ತಗೊಂಡು ಭಜನೆ ಮಾಡ್ತಾ ಇದ್ರು. ನಾನಂದೆ, ಭಗವಾನ್ ಪರಮಾತ್ಮ ಕನಿಗಿರಿ ನಿಮಗೆ ಕೃಪಾ ಮಾಡ್ಯಾನ, ನಿಮ್ಗೆ ಭಜನೆ ಮಾಡುವಷ್ಟ ಭಾವ ಬಂದಿದೆ. ಎಲ್ಲರೂ ಸಮಾಜದವರು ಕೂಡಿ ಮಾಡ್ತಿದ್ರು. ಅದೇ ಪ್ರಕಾರ ನಮ್ಮ ಎಡ್ಡೋಣಿ ಗ್ರಾಮದಲ್ಲಿ ಕೂಡ ಭಗವಾನ್ ಪಾಂಡುರಂಗ ಕೃಪಾ ಮಾಡ್ತಾನೆ, ನಿಮ್ಗೆ ಬರ್ತದೆ. ನಮ್ಗೆ ಬರುದಿಲ್ಲ, ಭಜನೆ ಬರುದಿಲ್ಲ, ಅದು ಬರುದಿಲ್ಲ, ಓದಾಕ ಬರುದಿಲ್ಲ, ಪಾರಾಯಣ ಮಾಡಕ್ ಬರುದಿಲ್ಲ ಅಂತ ಅನ್ಕೋಬೇಡ್ರಿ. ಎಲ್ಲನೂ ಬರ್ತದ. ನೀವು ಅವನ ಮೇಲೆ ಭಾವ ಇಟ್ಕೊಂಡು ನಡೀರಿ ಅಂತ ಹೇಳಿ ಇವತ್ತು, ಯಾಕಂದ್ರೆ ಈಗ ಬಹಳಷ್ಟು ಟೈಮ್ ಆಗೈತಿ. ಕೋಟಿ ಭೂಕ ಕೋಟಿ ಪೋಟಿ ಭೂಕ ಅಂತ ಕಾಯ ಭಾಷಣಾಚೆ ಸುಖ. ಈಗ ಭಾಷಣ ಕೇಳೋ ಕಡೆ ನಿಮ್ಮ ಮನಸ್ಸಿಲ್ಲ, ಯಾಕಂದ್ರೆ ಹೊಟ್ಟೆ ಒಳಗೆ ಹಸು ಆಗೈತಿ, ನಿಮ್ಗಿಂತ ನನಗ ಆಗೈತಿ. ನಾನು ನಾಷ್ಟಾ ಮಾಡಿಲ್ಲ, ಬರೇ ಚಾ ಬರೇ ಅದೀನಿ. ನೀವು ಎಲ್ಲರೂ ನಾಷ್ಟಾ ಊಟ ಮಾಡಿರಿ. ಯಾಕಂದ್ರೆ ನನಗೆ ಮೂರ್ತಿ ಸ್ಥಾಪನಾ ಆಗುವವರೆಗೆ, ಗುರುಬೋಧ ಆಗುವವರೆಗೆ ನನಗೆ ಏನೂ ತಗೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾನು ಹಂಗ ಕುಂತಿದ್ದೆ, ಹಂಗ ಕುಂತೀನಿ. ಯಾಕಂದ್ರೆ ಖರೆ ನಿಜವಾಗಿ ಏನದ, ಎಲ್ಲರೂ ಆ ಮೂರ್ತಿ ಸ್ಥಾಪನೆ ಆಗುವವರೆಗೆ ಉಪವಾಸ ಇರಬೇಕು ಮತ್ತು ಗುರು ದೀಕ್ಷಾ ತಗೊಳ್ಳೋರು ಅವರು ಉಪವಾಸ ಇರಬೇಕು ಅಂತ ಶಾಸ್ತ್ರ ನಿಯಮ ಅದ. ಆದ್ರೆ ಹುಡುಗರು ಅದಾರ, ಅವ್ರ ಕಡೆ ಆಗೋದಿಲ್ಲ. ನೀವು ಉದ್ಯೋಗಿ ಜನರ ನೀವು ಕಡೆ ಆಗೋದಿಲ್ಲ. ಅದಕ್ಕಾಗಿ ನಿಮ್ಮ ಎಲ್ಲರ ತರುವಾಯ ನಾನೇ ಉಪವಾಸ ಮಾಡ್ತೀನಿ, ಅಥವಾ ನಾನು ಉಪವಾಸ ಇರ್ತೀನಿ, ನಾನು ಏನು ಮುಟ್ಟಕ್ಕೆ ಹೋಗೋದಿಲ್ಲ. ಯಾಕಂದ್ರೆ ಏನು ನಿಮ್ಮ ಉದ್ಧಾರ ಆಗಬೇಕು, ನೀವು ಕೃತಾರ್ಥ ಆಗಬೇಕು, ಇದು ಒಂದು ತಳಮಳದ. ಅದೇ ಪ್ರಕಾರ ನಮ್ಮ ಸಮಾಜದವರಿಗೆ ಎಲ್ಲರಿಗೆ ನಮ್ಮ ಬುದ್ಧಿ ಮಹಾರಾಜ ಫಡದ ವತಿಯಿಂದ, ನಮ್ಮ ಮಠದ ವತಿಯಿಂದ ಎಲ್ಲರಿಗೆ ಆಶೀರ್ವಾದ, ಅವರ ಆಶೀರ್ವಾದ. ನಾನು ಏನು ನಡಬರ್ಕನೋ ಅದೀನಿ. ನಿನ್ನೆ ಹೇಳಿನಲ್ಲ, ಮೊನ್ನೆ ನಾನು ವಕೀಲರಾಗ್ತೀನಿ. ಹಿಂದಕ್ಕೆ ಎಡ್ಡೋಣಿಗೆ ಬಂದಾಗ ಹೇಳಿದ್ದೆ ಭಾಷಣದಾಗ, ನಿಮ್ಮ ಗುಡಿ ತಯಾರಾಗ್ತದ. ನಾನು ಇವತ್ತು ಡೈರೆಕ್ಟ್ ಇಲ್ಲಿಂದ ಪಂಡರಪುರಕ್ಕೆ ಹೋಗಿದ್ದೆ. ಪಾಂಡುರಂಗ ಹೇಳ್ತೀನಿ, ಎಡ್ಡೋಣಿಯವರು ಗುಡಿ ಕಟ್ಸಾಕತ್ತಾರ, ನೀನು ಡೈರೆಕ್ಟ್ ಅಲ್ಲೇ ಹೋಗಪ್ಪ ಅಂತ ನಾನು ನಡ್ಬರ್ಕ ಹೋಗಿ ವಕೀಲಿ ಮಾಡ್ತೀನಿ ಅಂತ ಹೇಳಿದ್ದೆ. ಹಂಗ ಈಗ ನಾನು ವಕೀಲಿನ ಮಾಡ್ಲಿಕ್ಕೆ ಇಲ್ಲೇ ಬಂದೀನಿ. ಭಗವಾನ್ ಪರಮಾತ್ಮ ನನ್ಗೆ ಹೇಳ್ಯಾನ, ಎಲ್ಲರಿಗೆ ನೀನು ಆಶೀರ್ವಾದ ಕೊಟ್ಟು ಬಿಡಪ್ಪ, ಎಲ್ಲರ ಕೃತಾರ್ಥ ಆಗ್ಲಿ ಅಂತ ಹೇಳಿ ನಾನು ಸೇವಾ ಪೂರ್ಣ ವಿರಾಮ ಮಾಡ್ತೀನಿ. ಪುಂಡಲೀಕ.